ಕನ್ನಡದ ಖ್ಯಾತ ನಟ, ಚಾಲೆಂಜಿಂಗ್ ಸ್ಟಾರ್ ಎಂದೇ ಬಿರುದಾಂಕಿತರಾದ ದರ್ಶನ್ ತೂಗುದೀಪ್ ಅವರನ್ನು ಇಂದು ಮೈಸೂರಿನ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ಬಂಧನ ಮಾಡಲಾಗಿದೆ. ಬೆಂಗಳೂರಿನ ಕಾಮಾಕ್ಷಿಪಾಳ್ಯ ಆರಕ್ಷಕ ಠಾಣೆಯ ಅಧಿಕಾರಿಗಳು ಇಂದು ಬೆಳಿಗ್ಗೆ 8:30ಕ್ಕೆ ಮೈಸೂರಿಗೆ ಆಗಮಿಸಿ ರ್ಯಾಡಿಸನ್ ಬ್ಲೂ ಹೋಟೆಲ್ನಲ್ಲಿ ತಂಗಿದ್ದ ನಟ ದರ್ಶನ್ ಅವರನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ದರ್ಶನ್ ಅವರು ಚಿತ್ರದುರ್ಗ ಮೂಲದ ವ್ಯಕ್ತಿಯೊಬ್ಬರನ್ನು, ಅಂದರೆ ರೇಣುಕಾ ಸ್ವಾಮಿ ಅನ್ನುವವರನ್ನು ಹತ್ಯೆ ಮಾಡುವ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ಆರೋಪದ ಮೇಲೆ ಬಂಧನವನ್ನು ಮಾಡಲಾಗಿದೆ. ರೇಣುಕಾ ಸ್ವಾಮಿಯವರು ದರ್ಶನ್ ಅವರ ಜೊತೆ ಚೆನ್ನಾಗಿ ಇರುವಂತಹ ನಟಿ ಪವಿತ್ರ ಗೌಡ ಅವರಿಗೆ ಅಶ್ಲೀಲ ಮೆಸೇಜ್ಗಳನ್ನು ಕಳುಹಿಸ್ತಾ ಇದ್ದರು. ಇದರಿಂದ ಕುಪಿತಗೊಂಡಂತಹ ದರ್ಶನ್ ಅವರು ಚಿತ್ರದುರ್ಗದ ತನ್ನ ಅಭಿಮಾನಿಗಳ ಸಂಘದ ಅಧ್ಯಕ್ಷನ ಮೂಲಕ ರೇಣುಕಾ ಸ್ವಾಮಿಯನ್ನು ಬೆಂಗಳೂರಿನ ರಾಜರಾಜೇಶ್ವರಿ ನಗರಕ್ಕೆ ಕರೆಸಿಕೊಂಡು ಅಲ್ಲಿ ಇರುವ ತನ್ನ ಸ್ನೇಹಿತನ ಮನೆಯಲ್ಲಿ ರೇಣುಕಾ ಸ್ವಾಮಿಯನ್ನು ಇರಿಸಿ ಚಿತ್ರಹಿಂಸೆಯನ್ನು ಕೊಟ್ಟಿದ್ದಲ್ಲದೆ ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನು ನಡೆಸಿ ಅವರನ್ನು ಹತ್ಯೆಗೈದಿದ್ದಾರೆ ಅನ್ನುವಂತಹ ಪ್ರಕರಣದಲ್ಲಿ ದರ್ಶನ್ ಪಾತ್ರ ಇದೆ ಅನ್ನೋದನ್ನು ಆ ಹತ್ಯೆಯ ಪ್ರಕರಣದಲ್ಲಿ ಪಾಲ್ಗೊಂಡಿದ್ದಂತಹ ಮತ್ತು ಆರಕ್ಷಕರಿಗೆ ಸಿಕ್ಕಿಬಿದ್ದಿರುವಂತಹ ಆರೋಪಿಗಳು ನೀಡಿರುವ ಹೇಳಿಕೆಯನ್ನು ಆಧರಿಸಿ ನಟ ದರ್ಶನ್ ಅವರನ್ನು ಇಂದು ಬಂಧನ ಮಾಡಲಾಗಿದೆ. ಈ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ನೇರವಾಗಿ ಭಾಗಿಯಾಗಿದ್ದಾರಾ ಅಥವಾ ಇಲ್ಲವಾ ಅನ್ನುವುದಕ್ಕಿಂತ ಹೆಚ್ಚಾಗಿ ಈಗ ಸಿಕ್ಕಿಬಿದ್ದಿರುವ ಅವರ ಸ್ನೇಹಿತರು ಹೇಳಿರುವ ಪ್ರಕಾರ ಆ ಹಲ್ಲೆ ಮತ್ತು ಹತ್ಯೆ ಇದನ್ನು ದರ್ಶನ್ ಅವರ ಮಾತಿನ ಪ್ರಕಾರವೇ ಮಾಡಲಾಗಿದೆ. ಆದರೆ ಹತ್ಯೆ ಅಚಾತುರ್ಯವಾಗಿ ಆಗಿ ಹೋಗಿದೆ. ಆ ಹತ್ಯೆ ಮಾಡುವಂತೆ ಅವರು ಹೇಳಿದೇ ಇದ್ದರೂ ಕೂಡ ಇಂತಹ ಪ್ರಕರಣದಲ್ಲಿ ಅವರ ಪ್ರಚೋದನೆ ಇದೆ ಅನ್ನುವಂತಹ ಕಾರಣದ ಮೇಲೆ ದರ್ಶನ್ ಅವರನ್ನು ಕಾಮಾಕ್ಷಿಪಾಳ್ಯ ಆರಕ್ಷಕರು ಬಂಧಿಸಿ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದ್ದಾರೆ. ನಟ ದರ್ಶನ್ ಈ ಹಿಂದೆಯೂ ಕೂಡ ಕೌಟುಂಬಿಕ ಜಗಳದ ವಿಚಾರದಲ್ಲಿ ಆರಕ್ಷಕ ಠಾಣೆ, ನ್ಯಾಯಾಲಯ ಮತ್ತು ಕಾರಾಗೃಹದ ಮೆಟ್ಟಲನ್ನು ಕೂಡ ಏರಿದವರಾಗಿದ್ದಾರೆ. ಬೇರೆ ಬೇರೆ ವಿಚಾರಗಳಲ್ಲೂ ಕೂಡ ಆಗಿದ್ದಾಗೆ ಸುದ್ದಿಯನ್ನು ಮಾಡಿಕೊಳ್ತಾನೆ ಇದ್ದಾರೆ. ವಿವಾದವನ್ನು ತಮ್ಮ ಮೈ ಮೇಲೆ ಎಳೆದುಕೊಳ್ತಾನೆ ಇದ್ದಾರೆ. ಈಗ ಹತ್ಯೆ ಪ್ರಕರಣದಲ್ಲಿ ಇವರು ನೇರವಾಗಿ ಭಾಗಿಯಾಗಿಲ್ಲದೆ ಇರಬಹುದಾದರೂ ಕೂಡ ಇಂತಹ ಪ್ರಕರಣದಲ್ಲಿ ಅಪ್ರತ್ಯಕ್ಷವಾಗಿಯಾದರೂ ಭಾಗಿಯಾಗಿದ್ದಾರೆ. ಅಂತಹ ಕೃತ್ಯ ನಡೆಯುವುದಕ್ಕೆ ಕುಮ್ಮಕ್ಕು ಅಥವಾ ಪ್ರಚೋದನೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಗುರುತರವಾದ ಆರೋಪವನ್ನು ತಮ್ಮ ಮೇಲೆ ಹೇರಿಕೊಂಡಿದ್ದಾರೆ.
ಹೀಗಾಗಿ ಈ ರೀತಿ ಪ್ರಚೋದನೆ ಕೊಟ್ಟಿದ್ದೇ ದೊಡ್ಡ ಅಪರಾಧ ಆಗುವುದರಿಂದ ಈ ಹತ್ಯೆಯ ಪ್ರಕರಣದಿಂದ ಅಷ್ಟು ಸುಲಭವಾಗಿ ನಟ ದರ್ಶನ್ ಅವರು ಹೊರಕ್ಕೆ ಬರುವುದು ಅಷ್ಟು ಸುಲಭ ಅಲ್ಲ ಅನ್ನೋದು ಕಾನೂನಿನ ಅಂಶಗಳಿಂದ ದೃಢವಾಗ್ತದೆ. ಇತ್ತೀಚೆಗೆ ಬಿಡುಗಡೆಯಾದ ಕಾಟೇರ ಸಿನಿಮಾದ ಮೂಲಕ ತನ್ನ ಇಮೇಜನ್ನು ಮತ್ತಷ್ಟು ವೃದ್ಧಿಸಿಕೊಂಡಿದ್ದಂತಹ ನಟ ದರ್ಶನ್ ಈಗ ಅತಿ ದೊಡ್ಡದಾದಂತಹ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಸಿಕ್ಕಿಬಿದ್ದಿರುವುದು ಅವರ ಅಭಿಮಾನಿಗಳಿಗೆ ಮಾತ್ರವಲ್ಲ, ಇಡೀ ಕನ್ನಡ ಚಿತ್ರೋದ್ಯಮಕ್ಕೂ ಕೂಡ ಒಂದು ರೀತಿ ಸಿಡಿಲಾಘಾತವನ್ನು ತಂದುಕೊಟ್ಟಿದೆ. ನಟ ದರ್ಶನ್ ಅವರ ಬಾಡಿಗಾರ್ಡ್ ಈ ಕೃತ್ಯವನ್ನು ಎಸಗಿದ್ದು, ಆತ ಆರಕ್ಷಕರ ಮುಂದೆ ಈ ತಪ್ಪೊಪ್ಪಿಗೆಯನ್ನು ಮಾಡಿಕೊಳ್ಳುವುದರ ಜೊತೆಗೇ ದರ್ಶನ್ ಅವರ ಹೇಳಿಕೆಯ ಮೇರೆಗೆ ಇದೆಲ್ಲ ಆಗಿದೆ ಅನ್ನುವಂತಹ ಮಾತನ್ನು ಹೇಳಿದ್ದಾನೆ. ಅದನ್ನು ಅನುಸರಿಸಿ ನಟ ದರ್ಶನ್ ಅವರನ್ನು ಬಂಧನ ಮಾಡಲಾಗಿದೆ. ಅಂದಾಗೆ ಪವಿತ್ರ ಗೌಡ ಅವರನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಕ್ಷಕರು ಬಂಧನವನ್ನು ಮಾಡಿದ್ದಾರೆ. ರೇಣುಕಾಸ್ವಾಮಿ ಅನ್ನುವ ಚಿತ್ರದುರ್ಗದ ವ್ಯಕ್ತಿ ಮೆಡಿಕಲ್ ಸ್ಟೋರ್ ಒಂದರಲ್ಲಿ ಕೆಲಸವನ್ನು ಮಾಡ್ತಾ ಇದ್ದ. ಆತ ಪವಿತ್ರ ಗೌಡ ಅವರಿಗೆ ಅಶ್ಲೀಲ ಮೆಸೇಜ್ಗಳನ್ನು ಕಳುಹಿಸ್ತಾ ಇದ್ದ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಕೊಳೆತ ಸ್ಥಿತಿಯಲ್ಲಿ ಇದ್ದ ಈತನ ಶವವನ್ನು ಗೊತ್ತಾದ ನಂತರದಲ್ಲಿ ಅವನ ಪೋಷಕರುಗಳು ಆ ಶವವನ್ನು ತಮ್ಮ ಸುಪರ್ದಿಗೆ ಆರಕ್ಷಕರ ಪ್ರಕಾರ ತೆಗೆದುಕೊಂಡಿದ್ದು, ಅವರು ಮತ್ತು ಆ ಶವವನ್ನು ಮೊದಲು ನೋಡಿದಂತಹ ವ್ಯಕ್ತಿ ನೀಡಿದ ದೂರಿನ ಅನುಸಾರವಾಗಿ ಕಾಮಾಕ್ಷಿಪಾಳ್ಯ ಆರಕ್ಷಕರು ಪ್ರಕರಣವನ್ನು ದಾಖಲಿಸಿಕೊಂಡು ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಒಟ್ಟು 10 ಜನರನ್ನು ಬಂಧಿಸಿ ತನಿಖೆಯನ್ನು ಮುಂದುವರಿಸಿದ್ದಾರೆ.